ಒಟ್ರು ಹಿಂದೆ ಬರ್ತಾರ, ಒಟ್ರು ಹಿಂದೆ ಹೊರಗೆ.
ಎಲ್ರಿ ಕೆಟ್ಟಿದ ತಂದಿಲ್ರಿ, ಪ್ರತಿಯೊಬ್ಬರು ಹೊಲ್ದಾಗ ಐತೆ. ಅದಕ್ಕ ಅದನ್ನ ಪರಿಶೀಲನೆ ಮಾಡ್ರಿ ಅಂತ ಹೇಳಾಕತ್ತೀರಿ. ಸರ್ಕಾರ ಮಾಡಿದಂಥದ್ದು ಇನ್ನೊಂದ್ ಎಡವಟ್ಟು ನಮ್ಮ ನೀರ್ ಕೊಡ್ಲಾರ್ಕ ಸರಿಯಾಗಿ ಹದಿನೈದು ದಿವಸ ಚಲೋ ಹತ್ತು ದಿವಸ ಏನ್ ಮಾಡಿದ್ರಲ್ಲ ಸರ, ಹತ್ತು ದಿವಸ ಗ್ಯಾಪ್ ಕೊಟ್ರೆ ಬಿಸಿಲಿಗೆ ಕಾದ್ ಬಿಡ್ತೈತ್ರಿ ಗಡ್ಡಿ.
ನೀರ ಕೊಡೋದಿಲ್ಲ ಬಿಡ್ರಿ ಅವ್ರು. ಏನು ವಜ್ಜ ಐತೆ.
ಆಮೇಲೆ ನೀರ್ ಬಿಡ್ತೇವ್ರ ಒಣಗ್ತತ್ ಅಂತ ಹೇಳಿ ಅವಾಗ ಕುದ್ದಂಗ ಆಗ್ಬಿಡ್ತೈತ್ರಿ. ಸೋಸ್ ಹಾಕಿ ಬಿಡ್ತೇವೆ, ಅದು ಈ ಟೈಪ್ ಆಗ್ಬಿಡ್ತೈತಿ.
ಮೊನ್ನೆ ಬಡವ್ರು ಹೋದ್ರೆ ಸರ್ ಎರಡ್ನೂರು ರೂಪಾಯಿ ಕ್ವಿಂಟಲ್ ಮಾರಿದ್ರಿ.
ಇಲ್ಲೇ ನೀನು ಮಾರೈತಲ್ರಿ ವಿಡಿಯೋನ ಬಂದೈತಿ.
ಇಲ್ಲಿ ಒಟ್ಟು ಯಾರು ತೊಗೊಳಕತ್ತಾರ
ಸಾವಿರ ರೂಪಾಯಿ ಮಾರಿದ್ ಯಾರು ಒಂದು ದಿವಸಕ್ಕೆ ದಿವಸ ಅಳಗಾಲ ಆಗ್ತತಿ.
ಹಂಗೆ ಚೆಲ್ಲಿ ಬಿಡ್ತಾರೆ. ಬರೀ ಎರಡ್ನೂರು ರೂಪಾಯಿ ಕ್ವಿಂಟಲ್.
ತೋಟಗಾರಿಕೆ ಇಲಾಖೆ ಎಲ್ಲಾ ಇಲಾಖೆಗಳದಾವ.
ಅದನ್ನೇ ಈಗ ಈಗ ಗಮನಕ್ಕೆ ತೊಂಬ ಗಮನಕ್ಕೆ ತೊಂಬರೋ ಪರಿಶೀಲನೆ ತೊಂಬರಿ.
ಹದಿನೈದು ಹದಿನಾರು ದಿವಸ ಆತ ಸರ.
ಇಲ್ಲಿ ಸರ್ಕಾರಿ ಕಚೇರಿ ಮುಂದ ಸರ್ಕಾರಿ ಕೆಲಸಕ್ಕ ಅಡ್ಡಿ ಪಡಿಸೋದು, ಇಲ್ಲಿ ಬೊಬ್ಬೆ ಹಾಕೋದು, ಅದು ಮಾಡೋದು ಸರಿ ಅನ್ಸಲ್ಲ.
ನಾವ್ ಯಾಕೆ ಬರ್ತೀವಿ ಹೇಳ್ರಿ ಸರ್ಕಾರ ಕಡ್ಡಿ ನಾವು
ಅದು ಅಬ ಅಬಾಸ್ ಅನಿಸ್ತು.
ಸರ?
ನೀವೇನು ಮನವಿ ಕೊಡೋದು, ಮನವಿ ಕೊಡ್ಬಾ.
ಹದಿನಾರು ದಿವಸ ಆಗಿ ಅಳಗಾಲ ಆಗಿದ್ದು ಎಲ್ಲಾರು ನೋಡಾಕತ್ತಾರ್ರಿ.
ಈಗ ಆಗಲಾಗಿದ್ದು ಅದಕ್ಕೆ ಅದ ಅದಕ್ಕೆ ಅದಕ್ಕೆ ಹಾಕ್ತಾರೆ ಬಾ ಇಲ್ಲಿ.
ಅದನ್ನ ಗಮನ ಹರಿಸ್ಬೇಕಾಗಿತ್ತು. ಅಧಿಕಾರಿಗಳು ಮಾಡ್ಲಾರ್ಕ ನಾವು ಸರ್ಕಾರ ಕೆಟ್ಟ ಅಲ್ಲಿ ಅವ್ರು ಮಾಡ್ಬೇಕಾಗಿದ್ದ ಕರ್ತವ್ಯ ಮಾಡಿದ್ರ ನಾವ್ಯಾಕೆ ಇಲ್ಲಿಗೆ ಬರ್ತೇವೆ ಸರ?
ಈಗ ನೀವು ಮನವಿ ಕೊಡಾದ್ರೆ ಬರ್ರಿ, ಕೊಡ್ಬರ್ರಿ ನೀವು. ಮನ ಮನವಿ ಮನವಿ ಕೊಡ್ಬರ್ರಿ, ಏನ್ ತೊಂದರೆ ಇಲ್ಲ. ಮನವಿ ಏನ್ ಕೊಡ್ತೀವಿ ಕೊಡ್ಬರ್ರಿ. ನೀವು ಮನವಿ ಕೊಟ್ಟಿದ್ದು ತೊಗೊಂಬರ್ರಿ ಅದ್ರ ಮೇಲೆ.
ಆಯ್ತು ಸರ್, ಅಲ್ಲಿ ಏನ್.
ಜೀವನ ಇಟ್ಕೊಂಡಿರ್ತೇವಿ. ಇದು ರೈತರಿಗೆ ಭಾಳ ಅನುಕೂಲ ಅಂತಂದ್ರೆ ಧಾರಣೆ ಇಲ್ಲ ಸಂಬಂಧ ನಾವು ಕಷ್ಟ ಪಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರು ನೌಕರಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ ರಾಜಕಾರಣಿಗಳು ಅವ್ರ ಪಗಾರ ನೋಡ್ತಿರ್ತಾರೆ. ನಾವು ಹಂಗಿಲ್ಲ, ನಾವು ತಿಂಗಳ ಬೆಳೆ ವರ್ಷತನ ಬೆಳೆದು ಇದನ್ನ ನಾವು ಬರ್ತೈತೆ ಅಂತ ಆಸೆ ಇಟ್ಕೊಂಡು ಇದನ್ನ ಅವ್ರು ನಮಗೆ ರೇಟ್ ಕೊಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಗ್ಯಾರಂಟಿ. ಮತ್ತು ಅವ್ರು ಎದಕ್ಕೆ ಇದನ್ನ ಪರಿಹಾರ ಕೊಡ್ತಾರೋ ಗೊತ್ತಿಲ್ಲ. ಪರಿಹಾರ ನಮಗೆ ಕೊಡಲೇಬೇಕು ಅವರು. ಅಂದ್ರೆ ನಾವು ಇದ್ರ ಮೇಲೆ ಜೀವನ ಇಡ್ತೇವೆ. ಯಾಕಪ್ಪ ಅಂದ್ರೆ ರೇಟ್ ಹತ್ತಲಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಮಾರಕ್ಕೆ ಹೋಗಿರ್ತಾರ, ಅವ್ರು ಬರ್ತಾರ. ಬರೋಡ್ಲೆ ನಾವು ರೇಟ್ ಹತ್ತಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಕೈತಿ. ಆದ್ರೆ ಇದರಿಂದನ ಸರ್ಕಾರದವರು ಅವ್ರಿಗೆ ತಿಂಗಳ ಪಗಾರ ಬರ್ತೈತಿ, ಅವ್ರಿಗೆ ಬ್ಯಾನ್ ಇರಂಗಿಲ್ಲ. ಯಾಕಂದ್ರೆ ಅವ್ರು ನೌಕರಿ ಮಾಡಿದ್ರು ಬರ್ತೈತಿ, ನೌಕರಿ ಮಾಡ್ಲಿಕ್ಕೂ ಬರ್ತೈತಿ ಅವ್ರಿಗೆ. ನಾವು ಇದನ್ನ ಜೀವನ ನಂಬ್ಕೊಂಡ್ ಮಾಡ್ತಿರ್ತೀವಿ ರೈತರಂದ್ರ. ನಾವು ಬೆಳೆದಿದ್ದಕ್ಕೆ ಅವ್ರು ಬೆಲೆ ಕೊಡ್ಲಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಧಿಕ್ಕಾರ ಹಾಕ್ಬೇಕಾಕೈತಿ. ಮತ್ತು ನಾವು ಏನಪ್ಪಾ ಅಂದ್ರೆ ಇದನ್ನ ಅವ್ರು ಎರಡು ನೂರ ಅದು ಮಾರಿದ್ರೆ ನಮಗೇನು ಉಪಯೋಗ ಇಲ್ಲ. ಐದುನೂರು ರೂಪಾಯಿ ಒಂದು ಉಳ್ಳಾಗಡ್ಡಿ ಆಳು ಒಂದು ಸೋಸಾಕ ಹೆಣ್ಣಾಳಿಗೆ ಪಗಾರ ಐತಿ. ಮತ್ತು ಅದರಿಂದ ಗಂಡಾಳ ಅದನ್ನೆಲ್ಲ ತೆಗೆದ್ರೆ ಏನೂ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನಮಗೆ ಸಾಲ ಕೊಟ್ಟವ್ರು ಏನು ಮಾಡ್ತಾರೆ, ರೇಟ್ ಹತ್ತಿತ್ತಂದ್ರೆ ಸುಮ್ ಕುಂದಿರ್ತಾರೆ. ರೇಟ್ ಹತ್ತಿರ್ಲಿಲ್ಲ ಅಂದ್ರೆ ಮನಿಗೆ ಬರ್ತಾರೆ. ಅಂದ್ರೆ ರೇಟ್ ಹತ್ತಿಲ್ಲ ಕೊಡ್ತಾನ ಇಲ್ಲೋ ಅನ್ನುವಂಥ ವಿಶ್ವಾಸ ಅವ್ರಿಗೆ ಇರಂಗಿಲ್ಲ. ನಮಗೆ ಏನಾಕೈತಿ, ನಾವು ಕೊಡ್ತೇವೆ ಅನ್ನೋ ನಂಬಿಕೆ ನಮ್ಗೆ ಇರ್ತೈತಿ, ಆದ್ರೆ ಅವ್ರಿಗೆ ಇರಂಗಿಲ್ಲ. ಅವ್ರು ಬರ್ತಾರೆ. ಗೊಬ್ಬರ ಅಂಗಡಿ ಇವತ್ತು ಮಾರ್ಕೊಂಡ್ ಬಂದು ಇನ್ನ ಕ್ರಾಸ್ನಾಗ ಇರ್ತಾರೆ. ಅವ್ರು ರೇಟ್ ಹತ್ತಿರ್ಲಿಲ್ಲ ಅಂದ್ರೆ ಅವರು ತರಬ್ತಾರೆ. ಯಾಕಂದ್ರೆ ನಮಗೆ ಇದಕ್ಕೆ ಬೆಲೆ ಇರ್ಲಾರ ಸಂಬಂಧ ಅವ್ರು ತರಬ್ತಾರೆ. ನೀವು ಬೆಲೆ ಕೊಟ್ರಂದ್ರೆ ನಾವು ಸಾಲ ಹರ್ಕೊಳಕ ಅನುಕೂಲ ಆಕೈತಿ. ನಮಗೆ ರೇಟ್ ಹೆಚ್ಚಿಗೆ ಮಾಡ್ರಿ. ಮತ್ತು ಇದರಿಂದನ ನಾವು ಜೀವನ ಇಟ್ಟೇವಿ. ಎಲ್ಲರೂ ಕೂಡಿ ಸರ್ಕಾರದವರು ನಮಗೆ ಇದನ್ನ ಕಬ್ಬಿಂದು ಇದ್ರದ್ದು ಏನು ಫಿಕ್ಸ್ ಮಾಡ್ರಿ, ಅದನ್ನ ಗೊಂಜ ಉಳ್ಳಾಗಡ್ಡಿ ರೇಟ್ನು ಅದೇ ಥರ ಮಾಡ್ಬೇಕಂತೇಳಿ ಇಷ್ಟೇ.